ಬಾಂಗ್ಲಾದೇಶದಲ್ಲಿ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರ ಸರ್ಕಾರದ ಪತನದ ಬಳಿಕದಿಂದಲೇ ಇಸ್ಲಾಮಿಕ್ ಉಗ್ರಪಂಥೀಯರು ಹಿಂದೂ ಸಮುದಾಯವನ್ನು ನಿರಂತರವಾಗಿ ಗುರಿಯಾಗಿಸುತ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳ ಮನೆಗಳು ಮತ್ತು ದೇವಾಲಯಗಳ ಮೇಲೆ ದಾಳಿಗಳು ನಡೆಯುತ್ತಿವೆ. ಇದರ ಹೊರತಾಗಿಯೂ ವಿದೇಶಿ ಮಾಧ್ಯಮಗಳು ಈ ಉಗ್ರಪಂಥೀಯರ ಪಾಪಕೃತ್ಯಗಳನ್ನು ನಿರ್ಲಕ್ಷಿಸುತ್ತಿವೆ. ಕೆಲವರಂತೂ ಹಿಂದೂಗಳೇ ಇದರ ಹೊಣೆಗಾರರೆಂದು ದೂರುತ್ತಿದ್ದಾರೆ. ಉದಾಹರಣೆಗೆ, ಅಲ್ ಜಜೀರಾ ಕಳೆದ ವಾರದಲ್ಲಿ ಡಜನ್ಗಿಂತ ಹೆಚ್ಚಿನ ವರದಿಗಳನ್ನು ಪ್ರಕಟಿಸಿದೆ. ಆದರೆ ಅವುಗಳಲ್ಲಿ ಒಂದರಲ್ಲೂ ಇಸ್ಲಾಮಿಕ್ ಉಗ್ರಪಂಥೀಯರು ಹಿಂದೂಗಳ ಮೇಲೆ ದಾಳಿ ನಡೆಸಿದ್ದಾರೆ ಎಂಬುದನ್ನು ಉಲ್ಲೇಖಿಸಲಿಲ್ಲ. ಇದೇ ಅಲ್ ಜಜೀರಾ ವಾರಣಾಸಿಯಲ್ಲಿ ಮುಸ್ಲಿಮರ ಅಭದ್ರತೆಯ ಬಗ್ಗೆ ವರದಿಗಳನ್ನು ಪ್ರಕಟಿಸುತ್ತದೆ. ಆದರೆ ಹಿಂದೂಗಳ ದುಸ್ಥಿತಿಯ ಬಗ್ಗೆ ಮೌನವಾಗಿದೆ. ಇದೇ ಸ್ಥಿತಿ ಬಿಬಿಸಿ ಮತ್ತು ಸಿಎನ್ಎನ್ ಮಾಧ್ಯಮಗಳಲ್ಲಿಯೂ ಇದೆ. ಅವರು ಈ ಘಟನೆಗಳನ್ನು ದಿನನಿತ್ಯದ ಸಾಮಾನ್ಯ ಘಟನೆಗಳಂತೆ ನಿರ್ಲಕ್ಷಿಸಿದ್ದಾರೆ. ಪಾಕಿಸ್ತಾನ, ಬಾಂಗ್ಲಾದೇಶದಂತಹ ದೇಶಗಳಲ್ಲಿ ಹಿಂದೂ ಸಮುದಾಯ ಪ್ರತಿದಿನ ಹಿಂಸೆಯನ್ನು ಎದುರಿಸಬೇಕಾಗಿದ್ದರೂ ವಿದೇಶಿ ಮಾಧ್ಯಮಗಳು ಅವರ ಧ್ವನಿಯಾಗಲು ಹಿಂದೆ ಸರಿಯುತ್ತಿವೆ. ಇದಲ್ಲದೆ ಇಸ್ಲಾಮಿಕ್ ಮೂಲಭೂತವಾದಿಗಳ ಪಾಪಗಳನ್ನು ಮುಚ್ಚಿಡಲು ಮತ್ತು ಹಿಂದೂಗಳ ಮೇಲಿನ ದೌರ್ಜನ್ಯಗಳನ್ನು ನಕಲಿ ಎಂದು ಸಾಬೀತುಪಡಿಸುವಲ್ಲಿ ನಿರತರಾಗಿದ್ದಾರೆ. 2024ರ ಆಗಸ್ಟ್ 19ರಂದು ಡಿಡಬ್ಲ್ಯೂ ಒಂದು ವಿಡಿಯೋವನ್ನು ಪ್ರಕಟಿಸಿತ್ತು. ಅದರಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದಾಳಿ ನಿಜವಲ್ಲ ಮತ್ತು ಭಾರತೀಯ ಮಾಧ್ಯಮಗಳು ನಕಲಿ ಮಾಹಿತಿಯನ್ನು ಹರಡುತ್ತಿವೆ ಎಂದು ಆರೋಪಿಸಲಾಗಿತ್ತು. ಆಸ್ಟ್ರೇಲಿಯನ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಕೂಡ ಹಿಂದೂಗಳ ಮೇಲೆ ನಡೆದ ದಾಳಿಗಳನ್ನು ತುಚ್ಛವಾಗಿಯೇ ಪರಿಗಣಿಸಿದೆ ಮತ್ತು ಅವರನ್ನೇ ಇದರ ಹೊಣೆಗಾರರೆಂದು ದೂರಿದೆ. ಎಬಿಸಿಯ ಪ್ರಕಾರ ಬಾಂಗ್ಲಾದೇಶದಲ್ಲಿ ಹಿಂದೂ ವಿರೋಧಿ ಹಿಂಸೆ ರಾಜಕೀಯ ಕಾರಣಗಳಿಂದಾಗಿಯೇ ನಡೆಯುತ್ತಿದೆ. ಆಗಸ್ಟ್ 13ರಂದು ಎಬಿಸಿ ಹಿಂದೂಗಳ ವಿರುದ್ಧ ಹಿಂಸೆ ಪ್ರಕರಣಗಳನ್ನು ಉಲ್ಲೇಖಿಸುತ್ತಾ ಈ ವಿಷಯವನ್ನು ಸಮರ್ಥಿಸಲು ಪ್ರಯತ್ನಿಸಿತ್ತು. ಈ ರೀತಿಯ ವರದಿಗಳಿಂದ ಸೆಕ್ಯುಲರ್ ಎಂಬುದರ ಅರ್ಥ ಕೇವಲ ಮುಸ್ಲಿಮರ ವಿರುದ್ಧದ ಹಿಂಸೆಯನ್ನು ಬರೆಯುವುದಷ್ಟೇ ಎಂಬಲ್ಲಿಗೆ ಸೀಮಿತವಾಗುತ್ತದೆ ಮತ್ತು ಹಿಂದೂಗಳ ವಿರುದ್ಧ ಇಸ್ಲಾಮಿಕ್ ದೇಶಗಳಲ್ಲಿ ನಡೆಯುವ ದ್ವೇಷ ಕೃತ್ಯಗಳನ್ನು ಮೌನವಾಗಿ ನಿರ್ಲಕ್ಷಿಸುವಂತೆ ಕಾಣಿಸುತ್ತದೆ.